ಅವಂದು ನೋಡ್ಕೊಂಡು ಕೂತ್ಕೋಬೇಕು ನಾನು.
ಪ್ರೈವೇಟ್ ಪ್ಲೇಸಸ್.
ಪ್ರೈವೇಟ್‌ಪಾರ್ಟು ನೋಡ್ಬೇಕು ಎದ್ದಿದ ತಕ್ಷಣ, ಅದೇನು ಒಳ್ಳೆ ಎದ್ದ ತಕ್ಷಣ ನಾನು ನಮಸ್ಕಾರ ಮಾಡ್ಬೇಕು ಆ ಜಾಗಕ್ಕೆ, ಹಂಗೆ ಬರ್ತಾಯಿತ್ತು ನನಗೆ ದಿನ. ಎಷ್ಟು ಸತಿ ಇಗ್ನೋರ್ ಮಾಡೋದು ಒಂಥರ ಇರಿಟೇಷನ್ ಅದು.
ಹೌದು ಮ್ಯಾಮ್.
ಹಂಗಾಯಿತು ನನಗೆ. ಇಗ್ನೋರ್ ಮಾಡಿದೆ, ಎಷ್ಟು ಸತಿ ಇಗ್ನೋರ್ ಮಾಡಿದೆ, 20 ದಿನ ಇಗ್ನೋರ್ ಮಾಡಿದೆ ನಾನು. ಒಂದು ಸತಿ ಕೆರಳಿದೆ, ಅಂದರೆ ಕೋಪ ಬಂತು ನನಗೆ. ಬಟ್ ಅವನಿಗೇನೂ ರಿಪ್ಲೈ ಮಾಡಲಿಲ್ಲ ನಾನು. It was none of my business. ನಾನೇನು ಮಾಡಿದೆ, I didn't reply to him. ಡೈರೆಕ್ಟಾಗಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಷ್ಟನ್ನು ತೊಗೊಂಡೋಗಿ ದಾಖಲೆ ತೊಗೊಂಡೋಗಿ ತೋರಿಸ್ದೆ.
ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ ಇವ್ರ ಮಾತನ್ನ. ಈ ತರ ಪವಿತ್ರ ಗೌಡ ಕೂಡ ಪೊಲೀಸರ ಮೊರೆ ಹೋಗಿದ್ರೆ ಇಂದು ದರ್ಶನ್ ಕಂಬಿ ಹಿಂದೆ ಸೇರ್ತಾ ಇರಲಿಲ್ಲ. ಹತ್ತಾರು ಮಂದಿ ಅಪರಾಧಿಗಳಾಗಿ ಜೈಲು ಪಾಲಾಗಿ ತಮ್ಮ ತಮ್ಮ ಕುಟುಂಬಗಳನ್ನ ಅನಾಥರನ್ನಾಗಿಸುವ ಪ್ರಮೇಯನೇ ಬರ್ತಾ ಇರಲಿಲ್ಲ. ಜೊತೆಗೆ ದಾಸನ ನಂಬಿ ಕೋಟ್ಯಂತರ ಬಂಡವಾಳ ಹೂಡಿದ ನಿರ್ಮಾಪಕರು ಕೂಡ ತಲೆ ಮೇಲೆ ಕೈ ಹೊತ್ತು ಕೂರುವ ಸ್ಥಿತಿ ನಿರ್ಮಾಣವಾಗ್ತಾ ಇರಲಿಲ್ಲ. ಬಣ್ಣದ ಬದುಕನ್ನೇ ನಂಬಿ ಒಂದೊತ್ತಿನ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಸಾವಿರಾರು ಕಲಾವಿದರ ಕುಟುಂಬಗಳು ಪರಿತಪಿಸುವಂತಾಗ್ತಾ ಇರಲಿಲ್ಲ. ಬಹಳ ಕಷ್ಟಪಟ್ಟು ಚಿತ್ರರಂಗದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋ ಪಟ್ಟ ಕಟ್ಟಿಕೊಂಡಿದ್ದ ದರ್ಶನ್ ಅನ್ನೋ ಚಾಲೆಂಜಿಂಗ್ ಸ್ಟಾರ್ ಜೈಲಲ್ಲಿ ನಾಲಿಗೆಗೆ ರುಚಿ ಇಲ್ಲದ ಊಟ ದಕ್ಕಿಸಿಕೊಳ್ಳಲಾಗದೆ ಕಂಗಲಾಗಿ ಕುಳಿತು ಜೈಲಿಗೆ ಬಂದ ಮಡದಿ ಮಗನನ್ನ ತಬ್ಬಿ ಕಣ್ಣೀರು ಸುರಿಸುವ ಕರ್ಮ ಎದುರಾಗ್ತಾ ಇರಲಿಲ್ಲ. ದರ್ಶನ್ ನಾನು ಹೇಳಿದ್ದೆಲ್ಲ ಕೇಳ್ತಾನೆ ಅನ್ನೋ ಸಲುಗೆಯಿಂದಲೇ ಈ ಸುಪನಾತಿ ಪವಿತ್ರ ಗೌಡ ತನ್ನ ತೀರಾ ಖಾಸಗಿತನದ ವಿಚಾರವನ್ನ ದರ್ಶನ್ ತಲೆಗೆ ತುಂಬಿ ಆತನನ್ನ ಕೊಲೆಗಡುಕುತನದ ಅಪವಾದಕ್ಕೆ ತಳ್ತಾ ಇರಲಿಲ್ಲ. ನಟ ದರ್ಶನ್ ಮಾಡಿದ್ದಾನೆ ಅನ್ನೋ ಕ್ರೂರತ್ವ ಯಾರೂ ಒಪ್ಪುವಂತಹದ್ದಲ್ಲ. ನಮ್ಮ ದೇಶದಲ್ಲಿ ಇನ್ನೂ ಕಾನೂನು ಕಟ್ಟಳೆಗಳು ಗಟ್ಟಿಯಾಗಿವೆ. ತಾವೇ ಎಲ್ಲದಕ್ಕೂ ಶಿಕ್ಷೆ ಕೊಡುವಂತ ವ್ಯವಸ್ಥೆ ನಮಗಿನ್ನೂ ಬಂದಿಲ್ಲ. ಅಟ್ the same time ಎಲ್ಲಿ ರೇಣುಕಾಸ್ವಾಮಿ ಅಂತ ಅಂಧಾಭಿಮಾನಿಗಳು ಕೂಡ ತನಗೆ ಸಂಬಂಧವಿಲ್ಲದ ವಿಚಾರವನ್ನ ಇಷ್ಟೊಂದು ಮನಸ್ಸಿಗೆ ತೆಗೆದುಕೊಂಡು ಹೀಗೆ ಕ್ರೂರವಾಗಿ ಹತ್ಯೆಯಾಗುವ ಅವಶ್ಯಕತೆ ಕೂಡ ಇರಲಿಲ್ಲ. ಈ ರೇಣುಕಾಸ್ವಾಮಿ ತನ್ನ ಮರ್ಮಾಂಗ ಅಂದ್ರೆ ಕರಿಸ್ವಾಮಿಯನ್ನ ಪವಿತ್ರಗೆ ತೋರಿಸಿ ಸಾಧಿಸುವಂತದ್ದೇನೂ ಇರಲಿಲ್ಲ. ಇಂತಹ ಹೀನ ಮನಸ್ಥಿತಿ ಇರುವ ಯಾರೇ ಆಗ್ಲಿ ಈ ಪ್ರಕರಣದಿಂದ ಬಹಳಷ್ಟು ಪಾಠ ಕಲಿಯೋದಿದೆ. ಮೇಲೆ ನೋಡಿದ್ರಲ್ಲ ಪತ್ರಿಕೋದ್ಯಮದ ದೈತ್ಯ ಶಕ್ತಿ ನನ್ನ ಗುರುಗಳಾದ ರವಿ ಬೆಳಗೆರೆ ಅವರ ಮುದ್ದಿನ ಮಗಳ ಜಾಣನಡೆಯನ್ನ. ಆಕೆಗೂ ಈ ತರದ ಕೆಟ್ಟ ಅನುಭವ ಆಗಿರೋದನ್ನ ಸಾರ್ವಜನಿಕವಾಗಿ ಹೇಳಿಕೊಂಡು ಆ ಮುಜುಗರದಿಂದ ಹೇಗೆ ಪಾರಾಗಿದ್ದಾರೆ ಅನ್ನೋದನ್ನ. ಬೆಳಗಾದ್ರೆ ಅವನ್ ಯಾವನೋ ಪಡಪೋಸಿ ಕಳಿಸ್ತಾ ಇದ್ದ ಪ್ರೈವೇಟ್‌ಪಾರ್ಟ್ ದರ್ಶನ ಆಗ್ತಾ ಇತ್ತಂತೆ. ಈಕೆನೂ ಈ ವಿಚಾರವಾಗಿ ರೊಚ್ಚಿಗೆದ್ದು ಗಂಡನಿಗೆ ಈ ಮಾಹಿತಿ ತಿಳಿಸಿದ್ರೆ ಪರಿಸ್ಥಿತಿ ಏನಾಗ್ತಾ ಇತ್ತು ಅನ್ನೋದನ್ನ ನಾವು ಊಹೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹಾಗೇನಾದ್ರೂ ಆಗಿದ್ರೆ ನಟ ಶ್ರೀನಗರ ಕಿಟ್ಟಿ ಕೂಡ ಪಾತಕಿಯಾಗಬೇಕಿತ್ತು ಅಷ್ಟೇ. ಆದ್ರೆ ಭಾವನೆಗೆ ಅಪ್ಪನ ಜೊತೆ ಮಾಧ್ಯಮ ಲೋಕದ ನಂಟು ಇದ್ದಿದ್ರಿಂದ ಅದನ್ನ ಹೇಗೆ ಕ್ಯಾರಿ ಮಾಡಬೇಕು ಹಾಗೆ ಮಾಡಿ ಜಾಣತನ ಮೆರೆದಿದ್ದಾರೆ. ಇದು ಒಂದು ಹೆಣ್ಣಿಗೆ ಇರಬೇಕಾದ ತಾಳ್ಮೆ, ಜಾಣ್ಮೆ. ಇದೀಗ ಹಠಮಾರಿ ಪವಿತ್ರ ಮಾಡಿದ ಆ ಒಂದು ಎಡವಟ್ಟು ಒಬ್ಬ ಸ್ಟಾರ್ ನಟನ ಬದುಕು, ಕುಟುಂಬ ಸೇರಿ ಅನೇಕ ಅಮಾಯಕರ ಬದುಕನ್ನ ಆಪೋಷಣ ತೆಗೆದುಕೊಂಡಿದ್ದಂತೂ ದುರಂತವಲ್ಲದೆ ಮತ್ತೇನೂ ಅಲ್ಲ. ಉಳಿದ ಮಂಕುಗಳು ಹುಷಾರ್ ಕಂಡ್ರಪ್ಪ, ನಿಮಗೆ ಪ್ರೈವೇಟ್‌ಪಾರ್ಟ್ ಇದೆ ಅಂತ ಬಿಚ್ಚಿ ಬಿಚ್ಚಿ ತೋರಿಸಿ ಮರ್ಗಯ ಆಗ್ಬೇಡ್ರಿ ಆಯ್ತಾ? ನಿಮ್ದು ನಿಮ್ ಕೈಲೇ ಇರ್ಲಿ ಬುದ್ಧಿ. ಏನಂತೀರಾ ವೀಕ್ಷಕರೇ? Bureau report, Belagere news.